ಕುಮಟಾದ ಬಿ ಆರ್ ಸಿ ಸಮನ್ವಯಾಧಿಕಾರಿಗಳಾದಂಥ ರೇಖಾ ಮೇಡಮ್ರವರು ಇವತ್ತು ಕಲಿಕಾ ಹಬ್ಬಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಕಲಿಕಾ ಹಬ್ಬ ಹೊಲನಗದ್ದೆ ಶಾಲೆಯಲ್ಲಿ ಎರಡು ದಿನಗಳಿಂದ ನಡೀತಾ ಇದೆ. ಇನ್ನು ಒಂದು ದಿವಸದ ಅವಕಾಶ ಇದೆ. ಈ ಕಲಿಕಾ ಹಬ್ಬದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡಂಥ ರೇಖಾ ಮೇಡಮ್ರವರ ಅಭಿಪ್ರಾಯವನ್ನು ಕೇಳಬೇಕು. ಮೇಡಮ್, ನಿಮಗೆ ಕಲಿಕಾ ಹಬ್ಬಕ್ಕೆ ಬಂದಾಗ ಏನು ಅನ್ನಿಸ್ತು? ಇದು ಮಕ್ಕಳಿಗೆ ಉಪಯುಕ್ತ ಅಂತ ಅನ್ನಿಸ್ತಾ ಇದೆಯಾ? ಇದರ ಅವಶ್ಯಕತೆಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು.
ನಮಸ್ತೆ ಸರ್. ಈ ದಿನ ನಾವು ಕಲಿಕಾ ಹಬ್ಬದಲ್ಲಿ ಇಲ್ಲಿ ಹೊಲನ್ಗದ್ದೆ ಶಾಲೆಯಲ್ಲಿ ಭಾಗವಹಿಸಲಿಕ್ಕೆ ತುಂಬ ಖುಷಿ ಅನ್ನಿಸ್ತಾ ಇದೆ. ನಾನು ಇಲ್ಲಿ ತಯಾರಿ ಹಂತದಿಂದಲೂ ಕೂಡ ಈ ಶಾಲೆಯಲ್ಲಿ.
ಇವತ್ತು ನಮ್ಮ ಜೊತೆಗೆ ಹಿರೇಗುತ್ತಿ ಪ್ರೌಢಶಾಲೆಯ ಮಹಾದೇವ್ ಗೌಡ್ರವರು, ವಿಜ್ಞಾನ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ. ಕಲಿಕಾ ಹಬ್ಬ, ಜಿಲ್ಲಾ ಮಟ್ಟದ ಕಲಿಕಾ ಹಬ್ಬಕ್ಕೆ ಇವತ್ತು ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿ ಸರಳ ಪ್ರಯೋಗಗಳ ಬಗ್ಗೆ ನಮ್ಮೆಲ್ಲರಿಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಕಲಿಕಾ ಹಬ್ಬದ ಬಗ್ಗೆ ಅವರ ಅಭಿಪ್ರಾಯವನ್ನು ಕೇಳೋಣ. ಮಹಾದೇವ್ ಗೌಡ್ರವರೇ, ಕಲಿಕಾ ಜಿಲ್ಲಾ ಮಟ್ಟದ ಕಲಿಕಾ ಹಬ್ಬಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಿ. ಈ ಕಲಿಕಾ ಹಬ್ಬ ಮಕ್ಕಳಿಗೆ ಉಪಯುಕ್ತವಾಗ್ತದೆ ಅಂತ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಖಂಡಿತ ಸರ್. ಯಾಕಂತ ಹೇಳಿದ್ರೆ ಇವತ್ತು ನಾನು ಮೊಟ್ಟ ಮೊದಲನೇದಾಗಿ ಕಲಿಕಾ ಹಬ್ಬಕ್ಕೆ ಬಂದಾಗ ಭಾಳ ಸಂತೋಷ ಆಯಿತು. ಮೊದಲನೇದಾಗಿ ಇಲ್ಲಿ ನೋಡಿ, ನಾವು ಕೂತ್ಕೊಂಡಿದ್ದೇವೆ ದೋಣಿ, ಇದರಲ್ಲೂ ಸಹ ಕಲಿಕೆಗೆ ಸಾಧ್ಯತೆ ಇದೆ. ಪ್ರತಿಯೊಂದು ಕಾರ್ನರ್ಗಳನ್ನು ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೆ ಅಲ್ಲನ್ನು ಕಲಿಯೋದು. ಉದಾಹರಣೆಗೆ ಇಲ್ಲಿ ನನ್ನ ಕೈಯಲ್ಲಿ ಒಂದಿದೆ ನೋಡಿ, ನಾನು ಆ ರೂಮ್ಸ್ ಹೋಗಿ ಇದನ್ನು ತಗೊಂಡು ಬಂದಿದ್ದೇನೆ. ವಿದ್ಯಾರ್ಥಿಗಳೇ ಮಾಡಿದಂಥ ಒಂದು ಈ ಒಂದು ನ್ಯೂಟನ್ ಚಕ್ರ ನೋಡಿ, ಸೈನ್ಸ್ ಬಗ್ಗೆ ಅವರಿಗೆ ಅಭಿಪ್ರಾಯಗಳನ್ನು ಮೂಡ್ತಾ ಇದೆ. ಇನ್ನೊಂದು ಕಾರ್ನರ್ಸ್ ಇದೆ, ಅಲ್ಲಿ ಕಪ್ಪೆಗಳ ಬಗ್ಗೆ, ಅಂದರೆ ಪರಿಸರದಲ್ಲಿರುವ ಕಪ್ಪೆಗಳು ಹೇಗೆ ಹೇಗೆ ಕೂಗ್ತದೆ, ಹೀಗೆ ಅನೇಕ ಕಾರ್ನರ್ಸ್ಗಳಿದೆ. ಜೊತೆಗೆ ಈ ಸ್ಟೇಜ್ನಲ್ಲಿ ಆ ಮಕ್ಕಳ ಪ್ರೋಗ್ರಾಮ್ ಸಹ ಇದೆ. ಹಾಗಾಗಿ ಇದೊಂದು ಹಬ್ಬದ ಜೊತೆಗೆ ಮಕ್ಕಳಿಗೆ ಕಲಿಲಿಕ್ಕೆ ಸಾಧ್ಯ ಅನ್ನೋದೊಂದು ನನ್ನ ಅಭಿಪ್ರಾಯ. ಹಾಗಾಗಿ ನನ್ನನ್ನು ಕರೆದಿದ್ದಕ್ಕೆ ಭಾಳ ಸಂತೋಷ ಆಗಿದೆ. ನಮ್ಮ ಸೂರಿ ಭಟ್ ಸರ್ ಅವರ ಪ್ರಯತ್ನದಿಂದ ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳಿದರೆ ತಪ್ಪಾಗಲಾರದು.
Thank you sir, thank you.
ಇಲ್ಲಿ ಕಲಿಕಾ ಹಬ್ಬ ನಿನ್ನೆಯಿಂದ ನಡೀತಾ ಉಂಟು. ಉತ್ತಮವಾದ ವ್ಯವಸ್ಥೆನ ಇಲ್ಲಿ ಮಾಡಲಾಗಿದೆ. ತುಂಬಾ ಗ್ರೌಂಡ್ ತುಂಬಾ ದೊಡ್ಡದಾಗಿದೆ. ಸ್ಟೇಜು ಕೂಡ ತುಂಬಾ ಚೆನ್ನಾಗಿ ಚೆನ್ನಾಗಿ ಹಾಕಿದ್ದಾರೆ. ಮತ್ತೆ ಎಲ್ಲ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಊಟ ಇರ್ಬೋದು, ತಿಂಡಿ ಇರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿದೆ. ಇನ್ನು ಮೂರ್ನಾಲ್ಕು ದಿನಗಳು ಎಕ್ಸ್ಟ್ರಾ ಆಗಿದ್ರೆ ಇನ್ನೂ ಚಲೋ ಇತ್ತು.
Thank you.
ಮತ್ತೆ ಯಾರಾದರೂ ಅಭಿಪ್ರಾಯ ಹೇಳುವವರಿದ್ರೆ ಹೇಳ್ಬೋದು ನಿಮ್ಮ. ಮೇಡಮ್, ನೀವು ಹೇಳ್ತೀರಾ ಅಭಿಪ್ರಾಯ? ಕಲಿಕಾ ಹಬ್ಬದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಕಲಿಕಾ ಹಬ್ಬವು ನಮ್ಮ ಶಾಲೆಯಲ್ಲಿಯೇ ನಡೆಯುವುದರಿಂದ ನಾವೆಲ್ಲರೂ ಅತಿ ಉತ್ಸಾಹದಿಂದ ಈ ಒಂದು ಕಲಿಕಾ ಹಬ್ಬಕ್ಕೆ ಬೇಕಾದಂತಹ ಸಕಲ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಪ್ರಯತ್ನಿಸಿದ್ದೇವೆ. ಈ ಎಲ್ಲ ನಮ್ಮ ವ್ಯವಸ್ಥೆಗಳು ಬಂದಂತಹ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿದಂಥ ವಿದ್ಯಾರ್ಥಿಗಳಿಗೆ, ಶಿಕ್ಷಕರುಗಳಿಗೆ ಸಮಾಧಾನವನ್ನು ನೀಡಿದೆ, ತೃಪ್ತಿಕರವಾಗಿದೆ ಅನ್ನುವಂತಹ ಒಂದು ಭರವಸೆ ನಮಗಿದೆ. ಈಗಷ್ಟೇ ಒಂದು ಹತ್ತು ನಿಮಿಷದ ಹಿಂದ್ಗಡೆ ನಾವು ಊರು ಸುತ್ತೋಣ ತಂಡದೊಂದಿಗೆ ನಾವು ಇಲ್ಲಿಯ ನಮ್ಮ ಸ್ಥಳೀಯರಾದಂತಹ ಶ್ರೀಮತಿ ಗಂಗಾ ಹೆಗಡೆಯವರ ಮನೆಗೆ ಹೋಗಿದ್ವಿ. ಅವರ ಮಾತುಗಳು ನಮ್ಮ ಅಲ್ಲಿ ಭಾಗವಹಿಸಿದಂತಹ ಮಕ್ಕಳಲ್ಲಿ ಅತಿ ಉತ್ಸಾಹವನ್ನು ತುಂಬಿದವು ಮತ್ತು ಕೃಷಿಯಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂತಹ ಒಂದು ಪ್ರೇರೇಪಣೆಯನ್ನು ಅವರಿಗೆ ನೀಡಿತು. ಹಾಗಾಗಿ ಇದು ಒಂದು ಕಾರ್ಯಕ್ರಮ ಬಹಳ ಉತ್ತಮವಾಗಿ ನಡೀತಿದೆ, ನಡೀತಾ ಇದೆ. ಇದೊಂದು ಇಲಾಖೆಯ.